ಮಾಡಬೇಕಾದ್ರೆ ಓದಬೇಕಾದ್ರೆ ಅವ್ರು ಇಲ್ಲೆಲ್ಲೋ ಸೆಂಟರ್ಗಳಿಲ್ಲ. ಹೋಗ್ಬೇಕಾದ್ರೆ ಡೆಲ್ಲಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲ ಅಂದರೆ ಹೈದ್ರಾಬಾದ್ಗೆ ಹೋಗ್ಬೇಕು ಅಂತ ನಾವು ಅವ್ರಿಗೆ ಎಜುಕೇಷನ್ ಕೊಡೋಕ್ಕೆ ತರಬೇತಿ ಶಿಬಿರಗಳನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ಆಯೋಜನೆ ಇಟ್ಕೊಂಡಿದ್ದೀವಿ. ಮುಂದೆ ಯುವಕರಿಗೆ ಒಳ್ಳೆ ಜಾಬ್ ಸಿಗೋಕ್ಕಾಗಲಿ, ಎಜುಕೇಷನ್ ವಿಷಯದಲ್ಲಾಗಲಿ, ಇಂಥಾಗೆ ಜಾಬು ಸಿಗದೆ ನಿರುದ್ಯೋಗ ಸಮಸ್ಯೆ. ನಾವು ಈಗ ಪಕ್ಷದ ಸಂಘಟನೆ ಕಾರ್ಯಕ್ರಮಗಳಿಗೆ ನಾವು ಎಷ್ಟೋ ಸಲ ನಾವು ಹಳ್ಳಿಗಳಿಗೆ ಹೋಗ್ತೀವಿ. ಯಾವ ಹಳ್ಳಿ ಹೋದ್ರೂ ನಿರುದ್ಯೋಗ ಸಮಸ್ಯೆ. ಸರ್ ನನಗೆ ಕೆಲಸ ಕೊಡಿಸಿ, ಅಲ್ಲಿ ಕೆಲಸ ಕೊಡಿಸಿ, ಇಲ್ಲಿ ಕೆಲಸ ಕೊಡಿಸಿ. ಅದ್ರ ಜೊತೆಗೆ ಮಹಿಳೆಯರೇ ಜಾಸ್ತಿ ಇದ್ದಾರೆ, ಹೆಣ್ಣು ಮಕ್ಕಳೇ ಜಾಸ್ತಿ ಇದ್ದಾರೆ. ಇದರೆಲ್ಲ ಸಮಸ್ಯೆಯನ್ನು ನೋಡಿಬಿಟ್ಟು ನಾವು ಮುಖಂಡರ ಜೊತೆಗೆ ಸಮಾಲೋಚನೆ ಮಾಡಿದಾಗ ಅವ್ರು ಹೇಳಿದ್ರು, ಏನೋ ಒಂದು ಮಾಡಿ ಈ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ರೂಪಿಸೋಕ್ಕೆ ನೀವು ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಾವು ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ, ಮುಂದಿನ ದಿನಗಳಲ್ಲಿ ಈ ಥರ ಮಾಡಬೇಕು ಅಂತ. ಇನ್ನೊಂದು, ಈಗ ಕನ್ನಡ ಮೀಡಿಯಮಲ್ಲೇ ಓದಿರ್ತಾರೆ, ಕನ್ನಡ ಮೀಡಿಯಮ್ ಓದಿ ಕೆಲಸಕ್ಕೆ ಹೋಗದೆ ಪಾಪ ಇಂಗ್ಲೀಷ್ ಬರಲ್ಲ ಅಂತ ಇರ್ತಾರೆ. ಅದನ್ನು ಕನ್ನಡದಿಂದ ಇಂಗ್ಲೀಷು ಕಲಿಸೋಕ್ಕೆ ಶಿಬಿರಗಳನ್ನು ಮಾಡೋಕ್ಕೆ ನಾವು ಪ್ಲ್ಯಾನ್ ಇಟ್ಕೊಂಡಿದ್ದೀವಿ. ನಾವು ಮೇಯ್ನು ವಿದ್ಯೆ, ಆರೋಗ್ಯ ಮತ್ತು ಉದ್ಯೋಗ, ಈ ಮೂರದ ಮೇಲೆ ನಾವು ಕಾನ್ಸಂಟ್ರೇಟ್ ಇಟ್ಕೊಂಡಿದ್ದೀವಿ. ಕೆಲವರೆಲ್ಲ ನೀವು ಎಲ್ಲ ಬೆಳವಣಿಗೆಗಳೆಲ್ಲ ನೋಡ್ತಾ ಇದ್ದೀರಾ. ಈ ರಾಜ್ಯಕ್ಕೆ ನಾನು ಇಲ್ಲಿ 70,000, ಸುಮಾರು 70,000 ಓಟ್ಗಳನ್ನು ಹಾಕಿದ್ದಾರೆ ನನಗೆ ಈ ಮುಳಬಾಗಿಲು ಜನ. ಅವರು ಋಣವನ್ನು ತೀರಿಸಬೇಕು. ರಾಜಕೀಯ ಹುದ್ದೆ ಬಂದು ಪವಿತ್ರವಾದ ಒಂದು ಹುದ್ದೆ, ಇದನ್ನು ದಯವಿಟ್ಟು ದುರುಪಯೋಗ ಪಡಿಸ್ಕೋಬೇಡಿ. ನನಗೆ MLA ಆದರೂ ಪರವಾಗಿಲ್ಲ, MLA ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನಾವು ಸಮಾಜ ಸೇವೆ ಮಾಡೋಕ್ಕೆ ಬಂದಿದ್ದೀನಿ. ನಾನು MLA ಮಾಡಬೇಕಂತ ನೀವು ನನಗೆ ಆಶ್ವಾಸನೆಗಳು ಕೊಟ್ಟು ಸುಮ್ಮನೆ ದುರುಪಯೋಗ ಮಾಡ್ಕೋಬೇಡಿ. ನೀವು ನನ್ನ ಜೊತೆಯಲ್ಲಿ ಬಂದರೂ ಪರವಾಗಿಲ್ಲ, ಬರಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ಸಮಾಜ ಸೇವೆ ಮಾಡಿಕೊಂಡು ಮುಂದುವರಿಸ್ಕೊಂಡು ಹೋಗ್ತೀನಿ. ನನಗೆ ಕೆಲವರು ಬೆದರಿಸ್ತಾರೆ, ಈ ಬೆದರಿಕೆಗಳೆಲ್ಲ ನಾನು ಜಗ್ಗುವನಲ್ಲ, ಬಗ್ಗುವನೂ ಅಲ್ಲ. ನಾನು ಸಮಾಜ ಸೇವೆ ಮಾಡ್ತೀನಿ. ಈ ತಾಲೂಕದಲ್ಲಿ ನನಗೆ ಸುಮಾರು 2.5 ಲಕ್ಷ ಜನ ನನ್ನ ಹಿಂದೆ ಇದ್ದಾರೆ. ನನಗೆ 70,000 ಓಟ್ ಕೂಡ ಕೊಟ್ಟಿದ್ದಾರೆ. ಆದರೆ ನಾನು ಈ ರಾಜಕೀಯ ಹುದ್ದೆಯನ್ನು ದುರುಪಯೋಗ ಪಡಿಸ್ಕೊಂಡು ಅದರ ಆಶ್ವಾಸನೆಗೆಲ್ಲ ಜಗ್ಗಲ್ಲ. ದಯವಿಟ್ಟು ನನಗೆ ನೀವು ದುರುಪಯೋಗ ಪಡಿಸೋಕ್ಕೆ ಹೋಗಬೇಡಿ. ನಾನು ಈ ರಾಜಕೀಯ ಹುದ್ದೆಯನ್ನು, ನಾನು ಈ ಪವಿತ್ರವಾದ ಹುದ್ದೆಯನ್ನು ನಾನು ಯಾವುದೇ ಕಾರಣಕ್ಕೂ ದುರುಪಯೋಗ ಪಡಿಸ್ಕೊಳ್ಳಲ್ಲ. ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ, ಮಹಿಳೆಯರ ಸಬಲೀಕರಣಕ್ಕಾಗಿ ನಾನು ಇಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತೀನಿ ಹೊರತು ರಾಜಕೀಯ ಉದ್ದೇಶವನ್ನು ಇಟ್ಕೊಂಡು ನಾನು ಮಾಡಲ್ಲ. ನಿಮಗೆ ನಾನು ಒಳ್ಳೆಯ ವ್ಯಕ್ತಿ ಅಂತಂದ ನೀವು ಅಕ್ಸೆಪ್ಟ್ ಮಾಡಿ, ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡಿ. ದಯವಿಟ್ಟು ಸಮಾಜ ಸೇವೆ ಮಾಡುವಾಗ ರಾಜಕೀಯವನ್ನು ಬೆರೆಸಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಹಾಗೆ ವಿದ್ಯೆ, ಉದ್ಯೋಗ ಮತ್ತು ಆರೋಗ್ಯ ವಿಷಯದಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀವಿ. ನಾವು ಎಲ್ಲ ಮುಖಂಡರು ಸೇರಿಕೊಂಡು ಹೆಲ್ತ್ ಶಿಬಿರಗಳನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ನಾವು ಹೋಬಳಿ ಮಟ್ಟದಲ್ಲಿ ನಾವು ಶಿಬಿರಗಳನ್ನು ಮಾಡಬೇಕಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಹೆಲ್ತ್ ಶಿಬಿರ ಅಂದರೆ ಯಾವ ಥರ ಇರುತ್ತಂತೆ, ಪ್ರತಿಷ್ಠಿತ ನಮ್ಮ ಒಳ್ಳೆ ಒಳ್ಳೆ ಡಾಕ್ಟರ್ಸು ಮತ್ತು ಒಳ್ಳೆ ಒಳ್ಳೆ ಹಾಸ್ಪಿಟಲ್ಗಳಿಂದ ಶಿಬಿರಗಳನ್ನು ಏರ್ಪಡಿಸ್ತೀವಿ. ಬೆಂಗಳೂರಿಂದ ನಾವು ಕರೆಸ್ತೀವಿ. ಅದೇ ರೀತಿ ಮುಂದಿನ ದಿನ ಕಾಲ ಕಾಲಕ್ಕೆ ಈಗ ನಾವು ಇವತ್ತು ಉದ್ಯೋಗ ಮೇಳ ಮಾಡ್ತೀವಿ, ತಿರ್ಗಾ ನಿಲ್ಲಿಸ್ಬಿಡ್ತೀವಿ ಅಂತಲ್ಲ, ಇನ್ನೂ ಕಾಲ ಕಾಲಕ್ಕೆ ಈಗ ಇನ್ನೂ ಪ್ರತಿಷ್ಠಿತ ಬೆಂಗಳೂರಿಂದ, ಚೆನ್ನೈಯಿಂದ, ಇಡೀ ಕರ್ನಾಟಕದಿಂದ ಒಳ್ಳೆ ಒಳ್ಳೆ ಕಂಪ್ನಿಗಳನ್ನು ತರಕ್ಕೆ ನಮ್ಮ ಮುಳಬಾಗಿಲಿಗೆ ಮುಂದಿನ ದಿನಗಳಲ್ಲಿ ಯೋಜನೆ ಮಾಡ್ತೀವಿ. ನಾನು ಸುಮಾರು 13 ವರ್ಷಗಳಿಂದ ನಾನು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ನನಗೆ ಕೆಲವು ಕಾರಣಗಳಿಂದ ನನಗೆ ಅಪಘಾತವಾಗಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ದಿನ ನಿಲ್ಲಿಸ್ಬಿಟ್ಟೆ. ನಿಮಗೆಲ್ಲ ವಿಷಯ ಗೊತ್ತಿರೋದೇ. ಮುಂದಿನ ದಿನಗಳಲ್ಲಿ ನನ್ನ congress ಪಕ್ಷದ ಎಲ್ಲ ಮುಖಂಡರ ಬೆಂಬಲದೊಂದಿಗೆ ಮುಂದಿನ ದಿನಗಳಲ್ಲಿ ಈ ಸಮಾಜ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಅದೇ ರೀತಿ ನಾನು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ನಮ್ಮ ಹೆಣ್ಣು ಮಕ್ಕಳಗೆ ಒಂದು ಕಾರ್ಯಕ್ರಮವನ್ನು ಮಾಡಲು ಒಂದು ಘಟಿಗುಡಿಯಲ್ಲಿ ಒಂದು ಆಯೋಜನೆ ಮಾಡಿರ್ತೀವಿ. ಆ ಆಯೋಜನೆಯಲ್ಲಿ ಒಂದೇ ಒಂದು ಕಾರ್ಯಕ್ರಮ ಆಗಿದೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ನಾನು ಆಶ್ವಾಸನೆ ಕೊಟ್ಟಿದ್ದೀನಿ, ತಾಯಲೂರು ಹೋಬಳಿಯಲ್ಲಿ ಮುಂದಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಂತ. ನಾವು ವರಮಹಾಲಕ್ಷ್ಮಿ ಹಬ್ಬದ ಮುಂಚೆನೇ ಆ ಕಾರ್ಯಕ್ರಮವನ್ನು ತಾಯಲೂರು ಹೋಬಳಿಯಲ್ಲಿ ತಾಯಲೂರು, ಧೂಳಪಲ್ಲಿ ಮತ್ತು ಮೋತಕಪಲ್ಲಿ ಈ 3 ಪಂಚಾಯತ್ಗಳನ್ನು ಮುಂದಿನ ದಿನಾಂಕವನ್ನು ನಮ್ಮ ಎಲ್ಲ ಮುಖಂಡರ ಬೆಂಬಲದೊಂದಿಗೆ ನಮ್ಮ ಎಲ್ಲ ಮುಖಂಡರ ಜೊತೆ ಸಮಾಲೋಚನೆ ಮಾಡಿ ಆ ದಿನಾಂಕವನ್ನು ನಾವು ನಿಗದಿ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದೇ ರೀತಿ ನನಗೆ ಈ ತಾಲೂಕಿನಲ್ಲಿ ನನ್ನ ಎಲ್ಲರಿಗೂ ನನ್ನ ಬೆಂಬಲವಿದೆ, ನಮ್ಮ congress ಪಕ್ಷದ ಬೆಂಬಲವಿದೆ. ನಾನು ಈ ತಾಲೂಕದ ಋಣ ತೀರಿಸಲು ನಾನು ಮುಂದೆ ಈ ಆಯೋಜನೆಗಳಲ್ಲದೆ ಸುಮಾರು ಇದೆ, ಆ ಸುಮಾರು ಇದೆ, ಹಂತ ಹಂತವಾಗಿ ಕಾಲ ಕಾಲಕ್ಕೆ ತಕ್ಕಂತೆ ಆ ಆಯೋಜನೆಗಳನ್ನು ಮಾಡಿಕೊಂಡು ಈ ಸಮಾಜ ಸೇವೆ ಮಾಡಲು, ಉತ್ತಮ ಸಮಾಜ, ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡಲು ಮುಂದೆ ಎಲ್ಲ ಆಯೋಜನೆಗಳನ್ನು ಇಟ್ಕೊಂಡಿದ್ದೀನಿ. ನಾವು ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಯಾವ್ಯಾವ ಕಂಪ್ನಿಗಳು ಪಾಲ್ಗೊಳ್ತಾವೆ ಅಂತ ಹೇಳ್ಬಿಟ್ಟು ಈ ಕರಪತ್ರದಲ್ಲಿ ನಾವು ಹಾಕಿದ್ದೀವಿ. ಈ ಕರಪತ್ರವನ್ನು ನಮ್ಮ ಅಣ್ಣನಿಗೆ, ತಮ್ಮನಿಗೆ, ತಂದೆಗೆ ಸಮಾಧಾನದಂಥ ನಮ್ಮ ಹಿರಿಯರ ಮುಖಂಡರು ಇದ್ದಾರೆ ಇಲ್ಲಿ. ನಮ್ಮ ಅಲಂಗೂರು ಶಿವಣ್ಣ ಆಗಿರ್ಬೋದು, ಬ್ಲಾಕ್ ಪ್ರೆಸಿಡೆಂಟ್ ಆಗಿರ್ಬೋದು, ನಮ್ಮ ರಾಜೇಂದ್ರನ್ ಆಗಿರ್ಬೋದು, ಇನ್ನು ಸುಮಾರು ನಮ್ಮ ಅಣ್ಣನವರು ಇದ್ದಾರೆ. ಈ ಕರಪತ್ರವನ್ನು ಈಗ ಬಿಡುಗಡೆ ಮಾಡಬೇಕಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ಅದೇ ಕಾರ್ಯಕ್ರಮ ಹಂಗೆ ಮುಂದುವರಿಸ್ತೀನಿ. ಈ ಕರಪತ್ರವನ್ನು ಬಿಡುಗಡೆ ಮಾಡಬೇಕು.
ಪ್ರಶಸ್ತಿ ಕೊಡೋದು ನಿಮ್ಮ ಕೈ ಕಟ್ಬಿಡ್ತದ ಬೇಡ.
ಅದಕ್ಕೆ
ಓ.
ಯಾಕೇನು ಸುಳ್ಮಾನಪ್ಪ?
ಹ್ಞೂ, ಸುಳ್ಳಪ್ಪ ಫಸ್ಟ್.
ಓಕೆ, ಕರಪತ್ರದಲ್ಲಿ 5ನೇ ಕ್ಲಾಸಿಂದ ಹಿಡ್ಕೊಂಡು ಡಿಗ್ರಿ, BE ಮತ್ತು ಎನಿ ಡಿಗ್ರಿ, PUC, SLC ಎಲ್ಲ ಬರೆದಿದ್ದೀವಿ. ಎಲ್ಲ ವರ್ಗದವ್ರಿಗೂ, ಕಾರ್ಮಿಕ ವರ್ಗದವರಿಂದ ಹಿಡ್ಕೊಂಡು ಎಲ್ಲ ವರ್ಗದವ್ರಿಗೂ ಇಲ್ಲಿ ಉದ್ಯೋಗ ಕೊಡಿಸಲು ನಾವು ಪ್ರಯತ್ನ ಪಡ್ತೀವಿ ಎಲ್ಲ ರೀತಿ. ಈ ಉದ್ಯೋಗ ಮೇಳಕ್ಕೆ ಮುಖ್ಯವಾಗಿ ನಮ್ಮ ಡಾಕ್ಟರ್ ಕೊತ್ತೂರು ಜಿ ಮಂಜಣ್ಣವರು ಮತ್ತು ಅನಿಲನವರು ಕೂಡ ಬರ್ತಾರೆ. ಅವರೇ ಮುಂದೆ ನಿಂತು ಈ ಕಾರ್ಯಕ್ರಮವನ್ನು ನಡೆಸ್ತಾರೆ. ಈ ಕಾರ್ಯಕ್ರಮ ಅವರ ಬೆಂಬಲಕ್ಕೆ ನಾವು ಮತ್ತು ನಮ್ಮ congress ಪಕ್ಷದ ಎಲ್ಲ ಮುಖಂಡರು ನಾವು ಅವರ ಬೆಂಬಲಕ್ಕೆ ಇರ್ತೀವಿ. ಈಗ ಈ ಉದ್ಯೋಗದ ಮೇಳದಲ್ಲಿ ಭಾಗವಹಿಸಲು ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನಿರುದ್ಯೋಗ ನನ್ನ ತಮ್ಮಂದಿರು, ತಂಗಿಯರು ಎಲ್ಲ ಸೇರಿ ಭಾಗವಹಿಸಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಮೊಟ್ಟ ಮೊದಲನೇದಾಗಿ ಸಹಾಯವಾಣಿ ನಂಬರು ಇಲ್ಲಿ ಹಾಕಿದ್ದೀವಿ. ಸಹಾಯವಾಣಿಗೆ ನೀವು 20ನೇ ತಾರೀಕು ಅಂದರೆ ಮಿನಿಮಮ್ ಒಂದು 18ನೇ ತಾರೀಕು ಒಳಗಡೆನೇ ನೀವು ಇದೇ ಭವನಕ್ಕೆ, ನಮ್ಮ ಬಾಲಾಜಿ ಭವನ ಹಿಂದ್ಗಡೆ ಇರುವಂಥ ನಮ್ಮ congress ಭವನಕ್ಕೆ ಬಂದು ಈ ಸಹಾಯವಾಣಿಗೆ ಫೋನ್ ಮಾಡಿ ಇಲ್ಲಿ ಬಂದು ರಿಜಿಸ್ಟರ್ ಮಾಡ್ಕೋಬೋದು. ಇಲ್ಲ ಇಲ್ಲಿ ಅಡ್ರೆಸ್ಗೆ QR code ಇದೆ. ಈ QR ಕೋಡು ಸ್ಕ್ಯಾನ್ ಮಾಡಿದರೆ ಈ ಅಡ್ರೆಸ್ ಬರುತ್ತೆ. ನಮ್ಮ ಬಾಲಾಜಿ ಭವನದ ಹಿಂದೆ ಇರುವಂಥ congress ಭವನಕ್ಕೆ ಬಂದು ರಿಜಿಸ್ಟರ್ ಮಾಡ್ಕೋಬೋದು. ಇಲ್ಲ ವೆಬ್ಸೈಟ್ ಇದೆ, www.adinarayana.com website ಇದೆ. ವೆಬ್ಸೈಟ್ ಮುಖಾಂತರ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಇಲ್ಲ ಒಂದು ಗೂಗಲ್ ಲಿಂಕ್ ಈಗ ನಾನು ಎಲ್ಲ ಗ್ರೂಪ್ಗಳಿಗೆ ಕೊಡ್ತಾಯಿದ್ದೀನಿ. ಈ ಗೂಗಲ್ ಲಿಂಕ್ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ನೀವು ಮೊದಲೇ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನಮಗೆ ಬೆಂಬಲಿಸಿದ್ದಾಗ ಆಗುತ್ತೆ. ಯಾಕಂತಂದರೆ ಎಷ್ಟು ಜನ ಬರ್ತಾರೆ, ಅವರಿಗೆ ಊಟದ ವ್ಯವಸ್ಥೆ ಏನು, ಅಕಾಮಿಡೇಷನ್ ಏನು ಅಂತ ನಾವು ನೋಡ್ಕೊಳ್ಳೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ದಯವಿಟ್ಟು ನೀವು ಮೊದಲೇ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ. ಅದರಿಂದ ದಯವಿಟ್ಟು ಎಲ್ಲ ಉದ್ಯೋಗ ನಿರುದ್ಯೋಗ ಮಿತ್ರರಲ್ಲಿ ನಾನು ಬೇಡ್ಕೊಳ್ಳೋದಿಷ್ಟೇ, ನಿಮ್ಮ ಉದ್ಯೋಗಕ್ಕಾಗಿ ನಾವಿಲ್ಲಿ ನಿಮ್ಮ ಸೇವೆ ಮಾಡಲು ನಾವು ಸಿದ್ಧರಿದ್ದೇವೆ. ನಮ್ಮ ಎಲ್ಲ ಇಲ್ಲಿ congress ಮುಖಂಡರು ಕೂಡ ನಿಮ್ಮ ಸೇವೆ ಮಾಡಲು ಎಲ್ಲರೂ ಸಿದ್ಧರಿದ್ದೇವೆ. ಅದರಿಂದ ದಯವಿಟ್ಟು ಆದಷ್ಟು ಬೇಗ ನೀವು ರಿಜಿಸ್ಟರ್ ಮಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇನೆ.
ಕಂಪನಿಗಳು ಎಲ್ಲಿಂದ ಬರುತ್ತೆ?
ಮತ್ತು ವೇಮಗಲ್ಲು, KOLAR ಮತ್ತು ಬೆಂಗಳೂರಿಂದ ಕೆಲವು ಕಂಪನಿಗಳಿದೆ. ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ಹಾಕುವಂಥ ದೊಡ್ಡ ದೊಡ್ಡ ಕಂಪ್ನಿಗಳಿದೆ. ಇದರಲ್ಲಿ ಬೇರೆ ಕಡೆನೂ ಹಾಕುವ ಚಾನ್ಸಸ್ ಇರುತ್ತೆ. ಅವರು ಈಗ ಇವರು ಬರ್ತಾರಲ್ಲ, ನಾವು ಉದ್ಯೋಗ ಬೇಗ ಅಂತ ಬರ್ತಾರಲ್ಲ, ಅವರು ಯಾವ ಥರ ಸೆಲೆಕ್ಟ್ ಮಾಡ್ಕೊಳೋದು ಅವ್ರ ಮೇಲೆ ನಿಂತಿರುತ್ತೆ. ಹೌದು, ಯಾವುದು 18 ಅದು ಇದು ಮಿಸ್ಟೇಕ್ ಮಾಡಿದ್ದಾರೆ. ಇದನ್ನು ರೆಕ್ಟಿಫೈ ಮಾಡ್ತೀವಿ,
ಮೇಲೆ ತಾನೆ,
ಇದನ್ನು
8 ಮೇಲೇನೆ ತಾನೆ. ಅಷ್ಟರೊಳಗೆ ಇದ್ರೆ ಯಾರಿಗೂ ಕೂಲಿ ಕೆಲಸಕ್ಕೂ ಕೊಡಲ್ವಲ್ಲ.
ಇದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಇದನ್ನು ರೆಕ್ಟಿಫೈ ಮಾಡ್ತೀವಿ ಅಂತ ಹಾಕೊಳ್ಳಿ ಸರ್.
ಉದ್ಯೋಗ ಸಿಗುತ್ತಾ ಇಲ್ಲ ಲಿಮಿಟ್ ಇಷ್ಟೇ ಜನಕ್ಕಂತ?
18 ವರ್ಷ ಮೇಲ್ಪಟ್ಟು, 5ನೇ ಕ್ಲಾಸ್ ಮೇಲ್ಪಟ್ಟು ಯಾರೇ ಬರಲಿ, 35 ವರ್ಷ 40 ವರ್ಷದ ಮಿತಿ ಇರೋರು ಕೂಡ ಬಂದ್ರೂ ಅವ್ರಿಗೆ ತಕ್ಕಂತೆ ಉದ್ಯೋಗ ಅವಕಾಶಗಳಿರ್ತವೆ. ಅವ್ರಿಗೆ ತಕ್ಕಂತೆ, ಅವರ ಎಜುಕೇಷನ್ಗೆ ತಕ್ಕಂತೆ ಅವರು ಯಾವ ಥರ ಇದ್ದಾರೆ ಅಂತ ಅಂಗವಿಕಲರಿಗೂ ಸೇರಿ ಇಲ್ಲ ನಾನು ಕ್ಲಿಯರಾಗಿ ಹಾಕಿದ್ದೀವಿ. ಅವ್ರಿಗೂ ಒಂದು ಕಂಪ್ನಿ ಇದೆ, ಅವ್ರಿಗೂ ಸೇರಿ ಅಂಗವಿಕಲರು ಕೂಡ ಬಂದು ಭಾಗವಹಿಸ್ಬೋದು. ಇದರಲ್ಲಿ ಮಹಿಳೆಯರಿಗೆ ಮತ್ತು ಅಂಗವಿಕಲರಿಗೆ ವಿಶೇಷ ಆದ್ಯತೆ ಇದೆ, ಅವರು ಕೂಡ ಬಂದು ಭಾಗವಹಿಸ್ಬೋದು. ಇದಕ್ಕೆ ನಾವು ಇನ್ನೂ ಹೆಚ್ಚಿಗೆ ಪಬ್ಲಿಸಿಟಿ ಮಾಡ್ತೀವಿ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದನ್ನು ಕರೆಕ್ಷನ್ ಮಾಡಿ ಇನ್ನೂ ಹೆಚ್ಚಿಗೆ ಪಬ್ಲಿಸಿಟಿ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಅವತ್ತು ಒಂದೇ ದಿನನಾ ಇಲ್ಲ ಎರಡು?
ಒಂದೇ ದಿನ, ಹಾಂ 20ನೇ ತಾರೀಕು ಒಂದೇ ದಿನ, ಬೆಳಗ್ಗೆ 9 ಗಂಟೆಯಿಂದ 6 ಗಂಟೆವರೆಗೂ.
ಎಷ್ಟೊತ್ತು ಬರಬೇಕು ಅವರು?
ಹಾಂ
ದಾಖಲೆಗಳೇನ ತರಬೇಕಾ ಸರ್?
ಹೌದು, ದಾಖಲೆಗಳೆಲ್ಲ ತರಬೇಕು. ಇದರಲ್ಲೆಲ್ಲ ಹೇಳಿದ್ದೀವಿ.
ಇವರು ಆದ್ನ ಇವರು ಲಿಂಗಿರೆಡ್ಡಿ ಅವರು ಸೇರಿ ಒಂದು ಗಾರ್ಮೆಂಟ್ಸ್ ಮಾಡ್ತಾರೆ.